ವೀಕ್ಷಕರೇ, welcome to my YouTube channel. ಸ್ವಾಗತ ಸುಸ್ವಾಗತ. ಧರ್ಮಸ್ಥಳದಲ್ಲಿ ಕೊಂದವರು ಯಾರು? ಒಂದೇ ಪ್ರಶ್ನೆ. ಉತ್ತರ ಏನು ಬರ್ಬೋದು? ದೇವಸ್ಥಾನದ ಷಡ್ಯಂತ್ರ. ಧರ್ಮಸ್ಥಳದಲ್ಲಿ ಕೊಂದವರು ಯಾರು? ಮತ್ತೊಂದು ಪ್ರಶ್ನೆ. ಇದೆಲ್ಲ ಗಿರೀಶ್ ಮಟ್ಟಣ್ಣನವರು ತಿಮರೋಡಿ ಮಾಡ್ತಕ್ಕಂಥದ್ದು, ಸೋಮನಾಥ್ ನಾಯ್ಕ್ ಮಾಡ್ತಕ್ಕಂಥದ್ದೆಲ್ಲ ಷಡ್ಯಂತ್ರ. ಅವರಿಗೆ ಫಾರಿನ್ನಿಂದ ದುಡ್ಡು ಬಂದಿದೆ. ಕೊಂದವರು ಯಾರು? ಬರೀ ಇದೇ ಪ್ರಶ್ನೆ ಕೇಳಿ ಅಲ್ಲಿನ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಣ್ಣ ಬಾಂಡ್. ಯಾವತ್ತು ಒಂದೇ ತರ ವಿಡಿಯೋ ವಿಚಾರಕ್ಕೆ ಬರೋಣ. ಪಾಯಿಂಟ್ ನಂಬರ್ ಒಂದು, ನಮ್ಮನ್ನ ಕೆಣಕಿಸಿದ್ದಕ್ಕೆ ನಾವು ಸುಮ್ಮನೆ ಇರ್ತೀವಿ, ಆಫ್ಲೈನ್ ಇರ್ತೀವಿ. ಇರ್ಲಿ, ಏನೋ ನಡೀತಾ ಉಂಟು, ಸತ್ಯಾಂಶ ಗೊತ್ತಾಗುತ್ತೆ. ದೇವರಿದ್ದಾನೆ, ಅಣ್ಣಪ್ಪ ಇದ್ದಾನೆ, ಮಂಜುನಾಥ ಇದ್ದಾನೆ, ಕಾನೂನಿದೆ, ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. ಇದ್ರ ಮೇಲೆಲ್ಲ ನಂಬಿಕೆ ಇಟ್ಟು ನಾವು ಆಫ್ಲೈನ್ ಇರ್ತೀವಿ, ಸದ್ಯಕ್ಕೆ ಏನು ಬೇಡ ಅಂತ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಅತ್ಯಾಚಾರಿಗಳ ಗ್ಯಾಂಗ್ ಏನಿದೆ, ಇವರು ಫೇಕ್ ಅಕೌಂಟ್ಗಳನ್ನ ಮಾಡಿಕೊಂಡು ಕ್ರಿಯೇಟ್ ಮಾಡಿಕೊಂಡು ಎಲ್ಲ ಹೋರಾಟಗಾರರನ್ನ ಬೇರೆ ಬೇರೆ ರೀತಿಲಿ ಅಶ್ಲೀಲವಾಗಿ ಬರೆದು ಹಾಕೊಂಡು ಮಜಾ ಮಾಡ್ಕೊಳ್ತಾ ಇರ್ತಾರೆ. ಅಂತ ಹೇಳಿದ್ರೆ ಈ ಹೋರಾಟಗಾರರು ಸುಮ್ಮನೆ ಆಗ್ಬೇಕು ಅನ್ನೋದು. ಆದ್ರೆ ಇವ್ರ ಹಿಂದೆ ಈ ಒಂದು ಟೀಮ್ನ ಕೆಲಸ ಮಾಡಿಸ್ತಿರೋದು ಯಾರು, ಅದ್ರ ವಿಚಾರಕ್ಕೆ ನಾವು ಹೋದ್ರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಇದರಿಂದ ವೀರೇಂದ್ರ ಹೆಗ್ಗಡೆದು ಕೈ ಇದೆ ಅನ್ನೋದು. ಅದಕ್ಕೋಸ್ಕರ ನಮ್ಮ ಎಲ್ಲ ಫೋಟೋಗಳನ್ನ ತಗೊಳ್ತಾರೆ, ಬೇರೆ ಬೇರೆ ರೀತಿಲಿ ಕತ್ತೆ ಮೇಲೆ ಕೂರಿಸ್ತಾರೆ, ಟೀ ಅಂಗಡಿ ಹಾಕಿಸ್ತಾರೆ, ದೇವಸ್ಥಾನದ ಮುಂದ್ಗಡೆ ಭಿಕ್ಷೆ ಬೇಡವ್ರ ತರ ಮಾಡಿಸ್ತಾರೆ, ಇನ್ನು ಬೇರೆ ಬೇರೆ ರೀತಿಲಿ ಫೋಟೋಗಳನ್ನ ಮಾಡ್ತಾರೆ. ಆಮೇಲೆ ಹೆಣ್ಣು ಮಕ್ಕಳ ಜೊತೆ ಫೋಟೋನ ಚಡ್ಡಿಲ್ ಹಾಕಿಸ್ತಾರೆ, ಅವರನ್ನು ಬೆತ್ತಲೆ ಮಾಡಿ ತೋರಿಸ್ತಾರೆ. ಇಷ್ಟು ನೀಚ ಕೆಲಸ ಮಾಡ್ತಿರೋದು, ಜೊತೆಗೆ ಮಾಡಿಸ್ತಿರೋದು ಇದು ವೀರೇಂದ್ರ ಹೆಗ್ಗಡೆನೆ ಅಂತ ನಾನು ಬೇಕಾದ್ರೆ ಅದೇ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ನಾನು ಕೂಡ ಒಂದು ಎಫ್ ಐ ಆರ್ ಮಾಡಿಸ್ತೀನಿ. ಅಕಸ್ಮಾತ್ ಅಲ್ಲಿ ವೀರೇಂದ್ರ ಹೆಗ್ಗಡೆ ಮೇಲೆ ಕೇಸ್ ತಗೊಳ್ಳೋದೇ ಇಲ್ಲ ಅನ್ನೋದಾದ್ರೆ ನಾನು ದೆಹಲಿವರೆಗೆ ಹೋಗಿ ಆದ್ರೂ ರಿಪೋರ್ಟ್ ತಂದು ಕೇಸ್ ಹಾಕಿಸ್ತೀನಿ. ನನಗೂ ಅಷ್ಟು ಕಾನೂನು ಚೆನ್ನಾಗಿ ಗೊತ್ತಿದೆ, ನಾನೇನು ಕಿವಿಗೆ ಹೂ ಮುಡ್ಕೊಂಡೇನು ಕೂರ್ತಿಲ್ಲ, ನನಗೂ ಚೆನ್ನಾಗಿ ಅದರದ್ದೆಲ್ಲ ತಿಳುವಳಿಕೆ ಚೆನ್ನಾಗಿ ಇದೆ. ಎಲ್ಲಿ ಏನ್ ಮಾಡಿಸ್ಬೇಕು ಅದನ್ನು ನಾನು ಮಾಡಿಸ್ತೀನಿ. ಯಾಕಂತ ಹೇಳಿದ್ರೆ ಇವರು ಹೋರಾಟದಲ್ಲಿರುವಂತವ್ರನ್ನ ಇಷ್ಟು ಕೆಟ್ಟದಾಗಿ, ಅಂದ್ರೆ ಇವರ ಮನಸ್ಥಿತಿ ಎಷ್ಟು ಹಾಳಾಗಿದೆ ಅಂತ ಹೇಳಿದ್ರೆ, ಇವರು ಹೆಣ್ಣು ಮಕ್ಕಳನ್ನು ಬಿಡ್ತಾ ಇಲ್ಲ. ಮೊದಲು ಹೋರಾಟದ ಹಿಂದೆ, ಸೌಜನ್ಯದು ಅತ್ಯಾಚಾರ ಆಗೋದ್ರದ್ದು ಹಿಂದೆ ಎಲ್ಲ ಬಹಳ ರೇಪು ರೇಪ್ ರೇಪ್ ಮಾಡಿ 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 ಮಜಾ ಮಾಡ್ತಾ ಇದ್ರು. ಅದಾದ್ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಂದ್ರು. ಹದಿಮೂರು ವರ್ಷದಿಂದ ಈ ಅತ್ಯಾಚಾರಿಗಳಿಗೆ ಹೆಣ್ಮಕ್ಳು ಸಿಗ್ತಾ ಇಲ್ಲ.
ಆ ಹೆಣ್ಮಕ್ಳು ಸಿಗ್ದಲೆ ಇರೋದ್ರಿಂದ ಇವತ್ತು ಇವರ ಮನಸ್ಥಿತಿ ಯಾವ ತರ ಆಗಿದೆ ಅಂತ ಹೇಳಿದ್ರೆ ಕಾಮುಕರಾಗ್ಬಿಟ್ಟಿದ್ದಾರೆ. ಇವರು ಇವತ್ತು ಅತ್ಯಾಚಾರಿಗಳನ್ನೇ ರಕ್ಷಣೆ ಮಾಡೋದು. ಹಾಗಾಗಿ ಎಲ್ಲ ಕಡೆ ನಾವು ಕೈಗೆ ಉಂಗುರ ಹಾಕೊಂಡಿದ್ರೆ ಅದನ್ನು ತೋರಿಸ್ತಾರೆ, ನಾವು ವಾಚ್ ಇಟ್ಕೊಂಡ್ರೆ ಅದನ್ನು ತೋರಿಸ್ತಾರೆ. ಅದಕ್ಕೆ ಇವತ್ತೊಂಥರ ಡಿಫ್ರೆಂಟ್ ಆಗಿ ಬಂದಿದ್ದು ನೋಡಿ. ಕೂದಲು ಈ ತರ ಮೇಲೆ ಕಟ್ಟಿದ್ದೀನಿ, ಈ ತರ ಕೂದಲಿದೆ ನೋಡಿ. ಬಟ್ಟೆ ಹಾಕೊಳ್ಳಿ, ಏನ್ ಮಾಡ್ತೀರಾ, ಮಜಾ ಮಾಡಿ. ನಮ್ದೇನು ತರ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟೇ ಹೇಳೋದು ನಾವು. ನಾವು ನ್ಯಾಯವಾಗಿ ಬಂದವರು, ಹೆಣ್ಣು ಮಗಳಿಗೆ ನ್ಯಾಯ ಬೇಕು ಅಂತ ಮಾತ್ರ ಕೇಳಕ್ ಬಂದಿರೋದು. ಅದರಲ್ಲಿ ನೀವು ನಮ್ಮನ್ನ ಕೆಣ್ಸಿದ್ದೀರ ಅಂತ ಹೇಳಿದ್ಮೇಲೆ ನಾವು ಆನ್ ಆಗಿದ್ದೀವಿ. ನಾವು ಮತ್ತೆ ಇನ್ನಷ್ಟು ಆಕ್ಟಿವ್ ಆಗ್ತೀವಿ. ಇದರಲ್ಲಿ ಏನು ನಮಗೆ ಸಮಸ್ಯೆನೇ ಇಲ್ಲ. ನೀವು ಫೇಕ್ ಅಕೌಂಟ್ ಅವರಿಗೆ ಹಣ ಕೊಡೋದು, ಅವ್ರ ಹಿಂದೆ ವಕೀಲನ ನಿಲ್ಸೋದು, ಅವ್ರ ಅವ್ರ ಫೀಸ್ನ ನೀವು ಧರ್ಮಸ್ಥಳದ ಕ್ಷೇತ್ರದ ಹಣನ ಉಪಯೋಗಿಸ್ತೀರ ಅಂತ ಹೇಳಿದ್ಮೇಲೆ ನಮ್ಮ ಮೇಲೆ ಕೇಸ್ ಆದ್ರೆ ನಮಿಗೂ ಅದಕ್ಕೆ ಹೋರಾಟಗಾರರು ಸಹಾಯ ಮಾಡೋದ್ರಲ್ಲಿ ಯಾರು ಕೂಡ ಕಡಿಮೆ ಇಲ್ಲ. ನಮ್ಮ ವಕೀಲನ ಫೀಸ್ ಕೊಡೋಂತ ಹೋರಾಟಗಾರರು ಇದ್ದಾರೆ. ನಾವು ಅಲ್ಲಿಗೆ ಬಂದ್ರೆ ನಮಗೆ ಅದಕ್ಕೆ ವ್ಯವಸ್ಥೆ ಮಾಡಿ ನಮ್ಮನ್ನ ಕೂರ್ಸುವಂತವ್ರು ಇದ್ದಾರೆ, ನಮಗೆ ವೆಹಿಕಲ್ ಕೊಡೋವಂಥವ್ರು ಇದ್ದಾರೆ, ಹತ್ತಾರು ಜನಕ್ಕೆ ಊಟ ಕೊಡೋಂಥವ್ರು ಇದ್ದಾರೆ. ನಮಗೆ ಹೋರಾಟಗಾರರಲ್ಲಿ, ನಮಗೆ ಈ ಹೋರಾಟದ ವಿಚಾರದಲ್ಲಿ ನಮ್ಮ ಮೇಲೆ ನಿಮ್ಮ ಅತ್ಯಾಚಾರಿಗಳ ಯಾವುದೇ ರೀತಿಯ ನೀವು ಶಕ್ತಿನ ಉಪಯೋಗಿಸಿದ್ರು ನಮಗೆ ನಮ್ಮ ಹೋರಾಟಗಾರರಲ್ಲಿ ಯಾವುದಕ್ಕೂ ಕೂಡ ಕಮ್ಮಿ ಇಲ್ಲ. ಅದಕ್ಕೋಸ್ಕರ ಇವತ್ತು ಬಟ್ಟೆ ಸ್ಟೈಲ್ನ ತೋರಿಸಿದ್ದೀನಿ. ಯಾ ನಮ್ಮ ಎಲ್ಲ ಹೋರಾಟಗಾರರಾಗಿರ್ಬೋದು, ಈ ಅತ್ಯಾಚಾರಿಗಳು ಆಗಿರ್ಬೋದು, ಈ ರೀತಿ ಬಟ್ಟೆ ಹೊಲ್ಸ್ಕೊಳ್ಳಿ, ಸ್ಟೈಲ್ ಆಗಿರ್ತೀರ. ನಂತರ ಯಾವುದಕ್ಕೂ ನೆಮ್ಮದಿ ಆಗಿರ್ಬೇಕು, ಯಾವುದಕ್ಕೂ ತಲೆ ಬಿಸಿ ಮಾಡ್ಕೋಬಾರ್ದು. ದರ್ಶನ್ ಅವರು ಆಡ್ಬಿಟ್ಟಿದ್ದಾರೆ, ನೆಮ್ಮದಿ ಆಗಿರ್ಬೇಕಂತ ಅಷ್ಟೇ. ಈಗ ಪಾಯಿಂಟ್ ನಂಬರ್ ಎರಡು, ತಿಮರೋಡಿ ಅವ್ರನ್ನ ಗಡೀಪಾರು ಮಾಡೋದ್ರಿಂದ ಅಕಸ್ಮಾತ್ ಅವ್ರ ಮೇಲೆ ಯಾವುದೇ ರೀತಿಲಿ ನೀವು ಹೋರಾಟನ ನಿಲ್ಲಿಸ್ಬೇಕನ್ನೋ ಪ್ರಯತ್ನನ ಮಾಡಿಸ್ತಿದ್ದೀರಲ್ವಾ, ಅಕಸ್ಮಾತ್ ನೀವು ಮಾಡೋದ್ರಲ್ಲಿ ನಿಮಗೆ ಏನಾದ್ರೆ ಅದ್ರದ್ದು ಫಲ ಸಿಕ್ಕಿದ್ರೆ ನಾವು ಒಪ್ಕೊಳ್ಳೋಣ. ಅಂತ ಸಮಯದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಂತಹ ಹೋರಾಟಗಾರರನ್ನ ಒಂದು ನೂರು ಜನನ ರೆಡಿ ಮಾಡಿಟ್ಟಿದ್ದಾರೆ. ನೂರು ಜನನ, ಆಯ್ತಾ, ಅವ್ರ ತರದ್ದೇ ನೂರು ಜನನ ರೆಡಿ ಮಾಡಿ ಇಟ್ಟಿದ್ದಾರೆ. ಖಾಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳ್ಬೇಕು ಈ ರೀತಿ ನಮಗೆ ಮಾಡೋಕಿದೆ ಅಂತ ಅಷ್ಟೇ. ಆ ನೂರು ಹೋರಾಟಗಾರರಲ್ಲಿ ತೊಂಬತ್ತ ಒಂಬತ್ತನೇ ಒಂದು ನಾನು. ಅವ್ರ ಹಿಂದೆ ತೊಂಬತ್ತೊಂಬತ್ತು ಹುಲಿಗಳು ಸಾಕಿಟ್ಟಿದ್ದಾರೆ. ಹುಲಿಗಳು ನಿಮ್ ತರ ಅತ್ಯಾಚಾರಿಗಳಲ್ಲ. ಆ ತೊಂಬತ್ತೊಂಬತ್ತು ಹುಲಿಗಳಲ್ಲಿ ಇದು ಕೂಡ ಒಂದು ಅಣ್ಣ ಬಾಂಡ್.
ತೊಂಬತ್ತೊಂಬತ್ತನೇ ಒಂದು ನಾನು. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ನೀವು ಗಡಿಪಾರು ಮಾಡಿ, ಬೇಕಾದ್ರೆ ಅವ್ರನ್ನ ಬಾಯಿ ಮುಚ್ಚಿಸಿ ಕೂರಿಸಿ. ಆದ್ರೆ ನಾವು ಉಳಿದಂತ ತೊಂಬತ್ತೊಂಬತ್ತು ಹುಲಿಗಳಂತಾನೆ ತಿಳ್ಕೊಳ್ಳಿ, ನಾವು ಮಾತ್ರ ಸುಮ್ಮನೆ ಬಿಡೋದೇ ಇಲ್ಲ. ನಮ್ಮ ಹತ್ರ ಇದಕ್ಕೆ ಬೇಕಾದಂತಹ ಎಲ್ಲ ಸಾಕ್ಷಿಗಳನ್ನ ನಾವು ಇವ ಇವತ್ತು ಕಣ್ಣಾರೆ ನೋಡ್ತಲೇ ಇದ್ದೀವಿ. ಎಲ್ಲ ಸಾಕ್ಷಿಗಳನ್ನ ನೀವು ಮಣ್ಣು ಮುಚ್ಚಾಕ್ಸೋಕೆ ನೋಡ್ತಾ ಇದ್ದೀರಾ. ನಮ್ಮ ಕಣ್ಣು ಮುಂದೆನೇ ಇದೆ, ಎಲ್ಲದಕ್ಕೂ ಸಾಕ್ಷಿ ಇದೆ. ಇನ್ನು ನಮಗೇನ್ ಬೇಕಾಗಿದೆ? ಇನ್ನು ನೀವು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಬಾಯಿ ಮುಚ್ಚಿಸಿ ಕೂರ್ಸೋಕೆ ಪ್ರಯತ್ನ ಪಟ್ರು ನಾವು ತೊಂಬತ್ತೊಂಬತ್ತು ಜನ ಅವರಂತವ್ರೆ, ಹೋರಾಟದಲ್ಲಿರುವಂತಹ ಹೋರಾಟಗಾರರು, ಸೌಜನ್ಯದ ಸೌಜನ್ಯ ಬೆಂಬಲಿಗರು ಲಕ್ಷಾಂತರ ಜನ ಇದ್ದಾರೆ, ಅದು ಬೇರೆ ವಿಚಾರ. ಆದ್ರೆ ಮುಂದೆ ಬರುವಂತವರು ನಾವು ತೊಂಬತ್ತ ಒಂಬತ್ತು ಜನ ಇದ್ದೀವಿ, ಅದರಲ್ಲಿ ನಾನು ತೊಂಬತ್ತೊಂಬತ್ತನೇ ಅವನು. ಇದು ನಿಮ್ಮ ತಲೆಗೆ ಕರೆಕ್ಟ್ ಹಾಕೊಳ್ಳಿ. ಈಗ ಪಾಯಿಂಟ್ ನಂಬರ್ ಮೂರು ಬರ್ತೀನಿ ನಿಮ್ಮ ಹತ್ರ. ನೋಡಿ, ಸಂದೇಶ್ ಅನ್ನೋ ವ್ಯಕ್ತಿ ಸೌಜನ್ಯದು ಅತ್ಯಾಚಾರ ಆಗಿದ್ದ ಹಿಂದಿನ ದಿವಸ ಅಮೆರಿಕಕ್ಕೆ ನಿಶ್ಚಿಲ್ ಜೈನ ಅನ್ನೋನು ಹೋಗಿಯೇ ಇಲ್ಲ, ಅವನು ಹೋಗಿರೋದೇ ಅಲ್ಲ. ಆ ಟಿಕೆಟ್ ಅಲ್ಲಿ ನಿಜವಾಗ್ಲೂ ಹೋದವನೇ ಬೇರೆ. ಆ ಬೇರೆ ಅವನು ಎಲ್ಲಿಂದ ಟಿಕೆಟ್ ಮಾಡಿಸ್ದ, ಅವನಿಗೆ ಯಾರ ಟ್ರಾವೆಲ್ಸ್ ಇಂದ ಇಮೇಲ್ ಹೋಗಿದೆ, ಅವನು ಎಲ್ಲಿಂದ ಎಲ್ಲಿಗೆ ಅಲ್ಲಿಂದ ಎಲ್ಲಿಗೆ ಹೋದ ಅನ್ನೋದು ನನ್ನ ಹತ್ರ ಎಲ್ಲ ಮಾಹಿತಿಗಳಿದೆ. ಆ ವ್ಯಕ್ತಿ ನನ್ನ ಜೊತೆ ಇದ್ದಾನೆ. ಈ ರೀತಿ ಬಂದು ಸಂದೇಶ್ ಅನ್ನುವ ವ್ಯಕ್ತಿ, ಅದರಲ್ಲೂ ಮುಖ್ಯವಾಗಿ ಒಬ್ಬ ಸಮಾಜ ಸೇವೆ ಮಾಡುವಂತವನು, ಆ ವ್ಯಕ್ತಿ ಬಂದು ಹೇಳುವಾಗ ನಾವೆಲ್ಲರೂ ನಂಬುವಂಥದ್ದು. ಸತ್ಯನ ಹೊರಗಡೆ ತರ್ತೀನಿ, ನಾನೇ ಆ ಹೆಣ್ಣಿಗೆ ನ್ಯಾಯ ಕೊಡಿಸ್ತೀನಿ, ಇನ್ಯಾರು ನ್ಯಾಯ ಕೊಡಿಸೋಕೆ ಸಾಧ್ಯನೇ ಇಲ್ಲ. ನಿಶ್ಚಿಲ್ ಜೈನ ಹೋಗಿರೋದೇ ಅಲ್ಲ, ಇನ್ಯಾರೋ ಬೇರೆ ಹೋಗಿದ್ದಾರೆ, ಟಿಕೆಟ್ ನನ್ನ ಹತ್ರ ಇದೆ, ನನ್ನ ಹತ್ರ ಎಲ್ಲ ದಾಖಲೆ ಇದೆ ಅಂತ ಹೇಳ್ಬಿಟ್ಟು ಮುಂದೆ ಬರುವಾಗ ಒಬ್ಬ ಹೋರಾಟಗಾರ, ಮುಖ್ಯವಾಗಿ ಹೇಳ್ಬೇಕಂದ್ರೆ ಒಬ್ಬ ಹೋರಾಟಗಾರ, ಕರ್ನಾಟಕದ ಜನತೆ ಮೆಚ್ಕೊಂಡಿರುವಂತ ಒಂದು ಹೋರಾಟಗಾರ ಮುಂದೆ ಬಂದು ಈ ರೀತಿ ಒಂದು ಸತ್ಯನ ಮುಂದೆ ಇಡುವಾಗ ಸಡನ್ಲಿ ಆಗಿ ಆ ವ್ಯಕ್ತಿ ಎಂಟು ಒಂಬತ್ತು ತಿಂಗಳಾದ ಮೇಲೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನನ್ನನ್ನ ಈ ವಿಚಾರದಲ್ಲಿ ಮಾತಾಡಬಾರದು ಅಂತ ಹೇಳ್ಬಿಟ್ಟು ಸ್ಟೇ ತಂದಿದ್ದಾರೆ ಅಂತ. ಯಾವುದಕ್ಕೆ ಸ್ಟೇ? ವೀರೇಂದ್ರ ಹೆಗ್ಗಡೆಗೆ ನಾನು ಡೈರೆಕ್ಟ್ ಕೇಳ್ತಾ ಇದ್ದೀನಿ, ಯಾವುದಕ್ಕೆ ಸ್ಟೇ? ನಿನಗೆ ಆಗ್ಲಿ ನಮಗೆ ಆಗ್ಲಿ ಬೇಕಾಗಿರೋದೇನಂತ ಹೇಳಿದ್ರೆ ದೇವಸ್ಥಾನದ ಮಾನ ಮರ್ಯಾದೆ ಕಳೆದು ಹೋಗ್ತಾ ಇದೆ. ಅದರಿಂದ ಆ ಸಂದೇಶ ಅನ್ನೋ ವ್ಯಕ್ತಿ ಟಿಕೆಟ್ ನ ತಂದು ತೋರಿಸಿದ್ರೆ ಅದರಲ್ಲಿ ನಿಂದು ಏನು ಹೋಗುತ್ತೆ? ಡಾಕ್ಟರ್ ವೀರೇಂದ್ರ ಹೆಗ್ಗಡೆಗೆ ನಾನು ಕೇಳ್ತಾ ಇದ್ದೀನಿ, ಡೈರೆಕ್ಟ್ ನಿನ್ನನ್ನೇ ಕೇಳ್ತಾ ಇದ್ದೀನಿ ನಾನು, ನಿನ್ನನ್ನೇ ನಾನು ಕೇಳ್ತೀನಿ, ಎಲ್ಲೂ ಮುಚ್ಚುಮರೆ ಇಲ್ಲ.
ನಿನಗೇನು ಸಮಸ್ಯೆ? ದೇವಸ್ಥಾನದ ಹೆಸರು ಅದರಿಂದ ಹಾಳಾಗುತ್ತಾ? ಸಂದೇಶ ಅನ್ನೋನು ಟಿಕೆಟ್ ನ ತೋರಿಸಿದ್ರೆ ಧರ್ಮಸ್ಥಳ ಕ್ಷೇತ್ರದ ದೇವಸ್ಥಾನದ ಹೆಸರು ಹಾಳಾಗುತ್ತಾ? ಇಲ್ಲ ತಾನೆ. ಯಾಕೆ ಹಾಳಾಗುತ್ತೆ? ಬೇಕಾಗಿರೋದು ಅತ್ಯಾಚಾರಿ ಮಾಡಿದವರು. ಅದು ನಿನ್ನ ತಮ್ಮನ ಮಗನೇ ಆಗಿರ್ಲಿ ಅಥವಾ ನನ್ನ ಮನೆಯವರೇ ಆಗಿರ್ಲಿ, ಬೇಕಾಗಿರೋದು ನ್ಯಾಯ. ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡ್ತಿರೋದು. ಅದಕ್ಕೆ ನೀನು ಸಪೋರ್ಟ್ ಮಾಡು. ನೀನು ನಮ್ಮನೆ ಹೆಣ್ಣುಮಕ್ಕಳನ್ನ, ನಮ್ಮ ಎಲ್ಲ ಹೋರಾಟಗಾರರನ್ನ ಬೆತ್ತಲೆ ಬೆತ್ತಲೆ ಮಾಡಿಬಿಟ್ಟು ಫೋಟೋನ ಅಲ್ಲಿ ಇಲ್ಲೆಲ್ಲ ಹಾಕಿಸ್ತೀಯಲ್ವಾ, ಅದಕ್ಕೆ ಯಾಕೆ ನೀನು ಸಪೋರ್ಟ್ ಮಾಡೋದು? ಇಲ್ಲಿ ಸಂದೇಶ ಟಿಕೆಟ್ ತೋರಿಸ್ತೀನಿ ಅಂತ ಹೇಳಿದಾಗ ನೀನು ಯಾಕೆ ಸ್ಟೇ ತರೋದು ಅನ್ನೋದಕ್ಕೆ ಉತ್ತರ ಕೊಡಬೇಕು ಮೊದಲನೇದಾಗಿ. ಇದೇ ಸಾಕ್ಷಿ, ಇದೇ ಸಾಕ್ಷಿ ನಾನು ಹೇಳ್ತಿರೋದು ಕಣ್ಣು ಮುಂದೆನೆ ಇದೆ. ಇದೇ ಸಾಕ್ಷಿ. ಟಿಕೆಟ್ ಅಲ್ಲಿ ಅವನು ಅಮೆರಿಕಕ್ಕೆ ಹೋಗಿಲ್ಲ ಅನ್ನೋದೇ ಸತ್ಯ ಆದ್ರೆ ಇಲ್ಲಿ ಅತ್ಯಾಚಾರ ಮಾಡಿದವನು ಸಿಗ್ತಾನೆ. ಇದೇ ಸಾಕ್ಷಿ, ಇದೇ ಸತ್ಯ. ನಮ್ಮ ನಾಲಿಗೆಯಲ್ಲಿ ಕೆಟ್ಟದು ಬರ್ತಾ ಇದೆ, ಅಶ್ಲೀಲ ಪದಗಳು ಬರುತ್ತೆ. ಆವಾಗ ಇನ್ಯಾವನಿಗೋ ತಿಕ ಉರಿಯುತ್ತೆ. ಅವನೋಗಿ ಹೋಗ್ಬಿಟ್ಟು ಅಲ್ಲಿ ಬಿ ಎನ್ ಎಸ್ ಆಕ್ಟ್ ಅಲ್ಲಿ ಅದು ಅದು ಹಾಕ್ತೀನಿ ಇದು ಹಾಕ್ತೀನಿ ಅಂತ ಹಾಕಿಸ್ತಾನೆ, ಅವನಿಗೆ ತಿಕ ಉರಿಯುತ್ತಲ್ವಾ? ಅದೇ ತರ ನಮಿಗೂ ನಮಿಗೂ ಅಷ್ಟೇ ನೋವಾಗಿದೆ, ಅಷ್ಟೇ ಹೊಟ್ಟೆ ಉರಿಯುತ್ತೆ. ನಮ್ಮ ಹಿಂದೂ ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿರೋದು, ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿರೋದು ಬೇರೆ ಯಾರನ್ನೂ ಅಲ್ಲ. ಇವತ್ತಿನ ದಿವಸ ಇಡೀ ಕರ್ನಾಟಕದ ಈ ಗೌಡ್ರು ಸಮುದಾಯದವ್ರು ನೀವೆಲ್ಲರೂ ಇದ್ದೀರಲ್ಲ, ನೀವೆಲ್ಲರೂ ಕೈಕಟ್ಟೆ ಕೂತ್ಕೊಳ್ಳಿ. ನೀವು ಇನ್ನೂ ಹಂಗೆ ಕೂತ್ಕೊಳ್ಳಿ, ನೀವು ನೀವು ಮುಂದೆ ಬರಬೇಡಿ, ನೀವು ನಮಗೆ ಯಾರು ಸಪೋರ್ಟ್ ಮಾಡಬೇಡಿ. ನೀವು ನೀವು ಹೋಗ್ಬಿಟ್ಟು ನನ್ನ ಮೇಲೆ ಇನ್ನೊಂದು ಕೇಸ್ ಹಾಕಿ ಬೇಕಾದ್ರೆ, ನಾನೇನಾದ್ರೂ ನಿಮ್ಗೆ ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಒಂದು ಕೇಸ್ ಹಾಕ್ಬಿಡಿ. ನಿಮ್ಮ ಮನೆ ಹುಡುಗಿಗೋಸ್ಕರ ನಾವು ಹೋರಾಡ್ತಿದೀವಿ, ನಿಮ್ಮ ಮನೆ ಹುಡುಗಿರಿಗೋಸ್ಕರ, ಗೌಡ್ರು ಮನೆ ಸಮುದಾಯದ ಹುಡುಗಿರಿಗೋಸ್ಕರ ನಾವು ಹೋರಾಡ್ತಿದ್ದೀವಿ, ನಾವು ಕಷ್ಟಪಡ್ತಿದ್ದೀವಿ. ಅದರಿಂದ ನೀವು ಯಾಕೆ ಸುಮ್ಮನೆ ಇದ್ದೀರಾ? ನಮ್ಮ ಶೆಟ್ಟಿ ಸಮುದಾಯದ, ನಮ್ಮ ಬಂಟರ ಸಮುದಾಯದ ಒಬ್ಬ ಶ್ರೇಷ್ಠ ವ್ಯಕ್ತಿ ಅಂದ್ರೆ ಅದು ನನ್ನ ಕಣ್ಣಿಗೆ ಕಾಣೋದು ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಮೊದಲನೇದಾಗಿ ಮೊದಲನೇ ಒಬ್ಬ ಶ್ರೇಷ್ಠ ವ್ಯಕ್ತಿ ಅಂತ ಹೇಳಿದ್ರೆ ಅದು ಮಹೇಶ್ ಶೆಟ್ಟಿ ತಿಮರೋಡಿ. ಅವರು ಮಾಡ್ತಿರುವಂತ ಹೋರಾಟದಲ್ಲಿ ಎಲ್ಲೂ ಕೂಡ ಎಲ್ಲೂ ಕೂಡ ತಪ್ಪು ಅಂತ ಇದ್ರೆ ನಾನು ನೀವು ಹೇಳಿದ ಜಾಗಕ್ಕೆ ಬಂದು ನಿಮ್ಮ ನಿಮ್ಮ ಕೈಯಲ್ಲಿ ನಿಮ್ಮ ಮೆಟ್ಟಲಿ ಒದೆ ತಿಂತೇನೆ ಬೇಕಾದ್ರೆ. ಈ ಒಬ್ಬ ವ್ಯಕ್ತಿ ಇವತ್ತು ಹೋರಾಟಕ್ಕೆ ಇಳಿದಿದ್ದಕ್ಕೆ ಇಲ್ಲಿ ಇನ್ನು ಯಾವುದೇ ಸಮುದಾಯದ ಹುಡುಗಿದು ಅತ್ಯಾಚಾರ ಆಗಿಲ್ಲ. ಇವತ್ತು ಇಡೀ ಕರ್ನಾಟಕದ ಗೌಡ ಸಮುದಾಯದವರು ನೀವು ಸುಮ್ಮನೆ ಇದ್ದೀರಲ್ಲ, ನೀವು ಇದಕ್ಕೆ ಯಾವುದಕ್ಕೂ ಬೆಂಬಲ ಕೊಡ್ತಾ ಇಲ್ಲಲ್ಲ, ನಿಮಗೆ ಯಾರಿಗೂ ಹೊಟ್ಟೆನೆ ಉರಿತಾ ಇಲ್ವಾ?
ನಾವು ನಿಮ್ಮನ್ನೇ ಕೇಳ್ತಾ ಇರೋದು. ನಮಗೆ ಹೊಟ್ಟೆ ಉರಿತಿದೆ ರೀ, ನಮಗೆ ಉರಿತಿದೆ. ನಾವು ನಿಮ್ಮನ್ನೇ ಸೌಜನ್ಯ ಸೌಜನ್ಯ ಗೌಡ ಸೌಜನ್ಯ ಗೌಡ ಅನ್ನೋ ಹೆಣ್ಮಗಳಿಗೋಸ್ಕರ ನಾವು ಹೋರಾಡ್ತಿದೀವಲ್ವಾ, ನಮಗೆ ಯಾಕೆ ಹೊಟ್ಟೆ ಉರಿಬೇಕು? ನಾವಂತದ್ದೇನ್ ತಪ್ಪು ಮಾಡಿದೀವಿ? ನಾವು ತಪ್ಪು ಮಾಡಿದೀವಾ? ಸಾಕ್ಷಿ ಉಂಟು ಅಲ್ವಾ, ಅದನ್ನೇ ಕೇಳಿ. ನೀವು ಏನು ಕೇಳಬೇಡಿ. ಇಷ್ಟು ವರ್ಷ ಮಹೇಶ್ ಶೆಟ್ಟಿ ಅವರು ಹೋರಾಟ ಮಾಡ್ಕೊಂಡು ಬಂದ್ರಲ್ವಾ, ಇದರಲ್ಲಿ ನೀವು ಬರೀ ಇಷ್ಟನ್ನೇ ಕೇಳಿ, ಟಿಕೆಟ್ ತೋರ್ಸು ಅಂತ ಕೇಳಿ. ಟಿಕೆಟ್ ತೋರ್ಸೋದಿಕ್ಕೆ ಯಾಕೆ ಸ್ಟೇ ತಂದಿದ್ದಾನೆ ಅಂತ ಹೇಳ್ಬಿಟ್ಟು ಇಡೀ ಗೌಡ ಸಮುದಾಯದವ್ರು ಮುಂದೆ ಬನ್ನಿ, ನಮಗೆ ನೀವು ಸಪೋರ್ಟ್ ಮಾಡಿ. ಇವ್ರೆಷ್ಟು ಕೇಸ್ ಹಾಕಿಸ್ತಾರೆ ಅದ್ರದ್ದೆಲ್ಲ ಫೀಸ್ ನೀವು ಕೊಡಿ. ನಾನು ಹೇಳ್ತಿದ್ದೀನಿ ನಿಮ್ಮ ಹತ್ರ, ನಮ್ಮ ಮೇಲೆ ಕೇಸ್ ಹಾಕಿಸ್ತಾರಲ್ಲ ಅದ್ರದ್ದೆಲ್ಲ ಫೀಸು ಗೌಡ ಸಮುದಾಯದವ್ರು ಕೊಡಿ, ನಿಮ್ಮ ಸಮುದಾಯದಿಂದ ಕೊಡಿ. ಅಲ್ಲಿ ಬನ್ನಿ, ಲಾಯರ್ ಫೀಸ್ ಕೊಡಿ, ಅದಕ್ಕೆ ಬೇಕಾದಂತ ಎಲ್ಲ ಫೀಸ್ ನೀವು ಕೊಡಿ. ನಾವ್ ಯಾಕೆ ಹೋರಾಟ ಮಾಡ್ಬೇಕು ಇದಕ್ಕೋಸ್ಕರ? ಸಾಕ್ಷಿನ ಇವು ತಂದು ಮುಂದೆ ಇಡ್ತಾ ಇದ್ದಾರೆ, ಅದೊಂದೇ ಸಾಕ್ಷಿ. ಹೆಣ್ಣು ಮಗಳನ್ನ ಕೊಂದವನು ಯಾರು? ಅದಕ್ಕೆ ಇವ್ರು ಇಷ್ಟು ಸುಳ್ಳು ದಾಖಲೆಯನ್ನು ತೋರಿಸ್ತಾ ಇದ್ದಾರಲ್ವಾ, ಅವನು ಅಮೆರಿಕ ಹೋಗಿದ್ದಾನೆ ಅಂತ. ಹೋಗೇ ಇಲ್ಲ ಅನ್ನೋದಕ್ಕೆ ಸಾಕ್ಷಿ ಉಂಟಲ್ವಾ, ಇವಾಗ್ಲೂ ಉಂಟಲ್ವಾ ಸಂದೇಶ ಹತ್ರ. ಸಂದೇಶ ಅದನ್ನ ತೋರಿಸ್ಬೇಕು. ಯಾಕೆ ಬಾಯಿ ಮುಚ್ಕೊಂಡು ಕೂತಿರೋದು? ಯಾಕೆ ಕೂತು ಕೂರ್ಬೇಕು ಬಾಯಿ ಮುಚ್ಕೊಂಡು? ಇವತ್ತು ಇಷ್ಟು ದೊಡ್ಡ ಒಂದು ಸಾಕ್ಷಿ ಇರುವಾಗ ಮಹೇಶ್ ಶೆಟ್ಟಿ ಅವ್ರನ್ನ ಗಡಿಪಾರ್ ಮಾಡ್ತಾರಂತೆ, ಯಾರು ಕೂಡ ಮಾತಾಡಬಾರ್ದಂತೆ. ಪ್ರತಿಯೊಂದಕ್ಕೂ ಈ ಧರ್ಮಸ್ಥಳದ ಆಡಳಿತ ನಡೆಸ್ತಿರುವವನು ವೀರೇಂದ್ರ ಹೆಗ್ಗಡೆ ಅಡ್ಡ ಯಾಕೆ ಬರಬೇಕು ಅನ್ನೋದೇ ನನ್ನ ಕ್ವಶನ್ ತಲೆಯಲ್ಲಿರೋದು ಅಷ್ಟೇ. ಇದು ಸತ್ಯದ ವಿಷಯನೇ ಇದು, ಇದರಲ್ಲಿ ಸುಳ್ಳು ಅನ್ನೋದು ಎಲ್ಲೂ ಇಲ್ಲ. ಟಿಕೆಟ್ ಇದೆಯಾ ತಂದು ಕೊಡಪ್ಪ, ನಮಗ್ ಬೇಕಾಗಿರೋದಷ್ಟೇ. ಟಿಕೆಟ್ ಇದೆಯಾ ತಂದು ಕೊಡು. ಸಂದೇಶಿಗೆ ಹೇಳ್ತಿರೋದು, ಟಿಕೆಟ್ ಇದೆಯಾ, ಯಾರು ಹೋಗಿರೋದು, ಅದ್ ನೀನ್ ಹೇಳಿರೋದು ಸತ್ಯನೇನಾ, ಟಿಕೆಟ್ ತಂದು ಕೊಡಪ್ಪ. ಒಂದು ಮಾತು ಸತ್ಯವಾಗ್ಲೂ ಹೇಳ್ತೇನೆ, ಆ ಕೆಲಸನ ಮಾಡಿದ್ರೆ ನಾನು ಸ್ವತಃ ಬಂದು ಸಂದೇಶದ ತಾಯಿ ಕೈಯಲ್ಲಿ ಅಡುಗೆ ಮಾಡಿಸಿ, ಸಂದೇಶ ಮನೆಯಲ್ಲಿ ಕೂತು ಸಂದೇಶದ ಕಾಲು ತೊಳೆದು ಸಂದೇಶ ತಾಯಿಯ ಕೈಯಲ್ಲಿ ಅನ್ನ ತಿಂದು ಬರ್ತೀನಿ. ಇದು ನಾನು ಹೇಳ್ತಿರೋದು ನನ್ನ ಒಂದು ಮನಸ್ಸಿಂದ, ನನ್ನ ಮನಸ್ಸಿಂದ ಹೇಳ್ತಾ ಇದ್ದೀನಿ. ಸಂದೇಶ ತಾಯಿ ಕೈಯಲ್ಲಿ ನಾನು ಅಡಿಗೆ ಮಾಡಿಸಿ ಸಂದೇಶದ ಕಾಲು ತೊಳೆದು ಪಾದ ಪೂಜೆ ಮಾಡಿ ನಿಮ್ಮ ಮನೆಯಲ್ಲಿ ಊಟ ಮಾಡ್ತೀನಿ ನಾನು. ನಾನೊಬ್ಬ ಶೆಟ್ಟಿಯಾಗಿ ಹೇಳ್ತಾ ಇದ್ದೇನೆ, ಈ ಕೆಲಸ ನಾನು ಮಾಡ್ತೀನಿ. ಯಾಕಂತ ಹೇಳಿದ್ರೆ ನನ್ನ ಒಬ್ಬ ಬಂಟರ ಸಮುದಾಯದ ಒಬ್ಬ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಟಾರ್ಗೆಟ್ ಮಾಡಿದಿರಲ್ಲ ಎಲ್ಲರೂ ಸೇರ್ಕೊಂಡು, ಆ ಒಂದು ಮನುಷ್ಯನಿಗೋಸ್ಕರ ನಾನು ಏನು ಬೇಕಾದ್ರೆ ಮಾಡೋಕ್ಕೂ ಸಿದ್ಧವಾಗಿದ್ದೀನಿ, ಏನು ಬೇಕಾದ್ರೆ ಮಾಡ್ತೀನಿ ನಾನು.
ಇದೊಂದು ಮಾತ್ರ ಪ್ರತಿಯೊಬ್ಬರಿಗೂ ನೆನಪಿರ್ಲಿ. ನೀವು ನಮ್ಮನ್ನ ಕೆಣಕಿಸಿದ್ದಕ್ಕೆ ನಾನು ಪಾಯಿಂಟಿಗೆ ಬರ್ತೇನೆ. ನೀವು ನಮ್ಮನ್ನ ಕೆಣಸಿದಿರಲ್ವಾ, ನೀವು ನಮ್ಮವರಿಗೆ ಹಿಂಸೆ ಕೊಟ್ಟಿದ್ದೀರಲ್ವಾ, ನಮ್ಮ ಹೋರಾಟಗಾರರನ್ನ ನೀವು ತೇಜೋವಧೆ ಮಾಡ್ತಾ ಬಂದಿದ್ದೀರಲ್ಲ, ಇದಕ್ಕೆ ನಾನು ಒಂದು ಆಕ್ಷನ್ ಮಾಡಿಯೇ ಮಾಡ್ತೇನೆ. ಅದು ಏನಂತ ಹೇಳಿದ್ರೆ, ಡೇಟ್ ನಾನು ಇವತ್ತು ಹೇಳಲ್ಲ, ತಿಂಗಳನ್ನ ನಾನು ಇವತ್ತು ಹೇಳಲ್ಲ, ಆದ್ರೆ ಕೆಲವೇ ದಿನದಲ್ಲಿ ಕೆಲವೇ ದಿನದಲ್ಲಿ ನಾನು ಮಾಡಿ ಇಟ್ಟಿರುವಂತಹ ಕೇಸರಿ ಸೇನೆಯಲ್ಲಿ ಐನೂರು ಹಿಂದೂಗಳನ್ನ ಒಟ್ಟು ಮಾಡಿದ್ದೀನಿ. ಆ ಐನೂರು ಹಿಂದೂಗಳನ್ನ ನಾನು ಇದೇ ಮಂಗಳೂರಿನ ಡಿ ಸಿ ಆಫೀಸಿಗೆ ಬರ್ತೀನಿ. ಆ ಡಿ ಸಿ ಆಫೀಸಿಗೆ ಬಂದು ಬಹಿರಂಗವಾಗಿ ಬಹಿರಂಗವಾಗಿ ನಾವು ಹಿಂದೂಗಳು, ನಾವು ಯಾರು ಹೋರಾಟಗಾರರಾಗಿ ಬರೋದಿಲ್ಲ. ಕೇಸರಿ ಸೇನೆ, ನಾನು ಸ್ಥಾಪಿಸಿದ ಕೇಸರಿ ಸೇನೆ, ಅದರಲ್ಲಿರುವಂತಹ ನನ್ನ ಐನೂರು ಅಣ್ಣ ತಮ್ಮಂದಿರನ್ನ ನಾನು ಹಿಂದೂಗಳನ್ನ ಐನೂರು ಹಿಂದೂಗಳನ್ನ ಹೆಗ್ಲ ಮೇಲೆ ಕೇಸರಿ ಬಾವುಟ ಹಾಕಿಸ್ಕೊಂಡು ನಾನು ಆ ಡಿ ಸಿ ಆಫೀಸ್ ಮುಂದೆ ಬರ್ತೇನೆ. ನನಗೆ ಅಲ್ಲಿ ಏನು ಬೇಕಂತ ಹೇಳಿದ್ರೆ, ಮಂಜುನಾಥ ದೇವಸ್ಥಾನ ಯಾರ್ದು, ಮಂಜುನಾಥ ದೇವಸ್ಥಾನ ಯಾರ್ದು, ಆ ದೇವಸ್ಥಾನ ಸರ್ಕಾರದ ಆಡಳಿತಕ್ಕೆ ಬರುತ್ತಾ ಇಲ್ವಾ, ಆ ದೇವಸ್ಥಾನ ಸರ್ಕಾರದ ಆಡಳಿತಕ್ಕೆ ಬರುತ್ತಾ ಇಲ್ವಾ, ಆ ದೇವಸ್ಥಾನದ ಸುತ್ತ ಇರುವಂತಹ ಒಂದು ಎಕರೆ ಜಾಗ ಯಾರಿಗೆ ಸೇರಿದ್ದು? ನನಗೆ ಈ ಮೂರು ಪ್ರಶ್ನೆಗೆ ಡಿ ಸಿ ಅವರು ಬಹಿರಂಗವಾಗಿ ಉತ್ತರ ಕೊಡಬೇಕು. ನಾನು ಐನೂರು ಮಕ್ಕಳನ್ನ ರೆಡಿ ಮಾಡಿಟ್ಟಿದ್ದೇನೆ. ನೀವು ನಮ್ಮನ್ನ ಕೆಣಿಸಿದ್ದಕ್ಕೆ ನಾನು ಮಾತ್ರ ಈ ವಿಚಾರದಲ್ಲಿ ಮುಂದೆ ಹೆಜ್ಜೆ ಇಟ್ಟೇ ಇಡ್ತೇನೆ. ಐನೂರು ಹಿಂದೂಗಳನ್ನ ಕರ್ಕೊಂಡು ಬರ್ತೇನೆ. ಅದರ ಮೇಲೆ ಇಡೀ ಕರ್ನಾಟಕ ರಾಜ್ಯಕ್ಕೆ ನಾನು ಕರೆ ಕೊಡ್ತೇನೆ. ಇಡೀ ಹಿಂದೂಗಳು ನನ್ನ ಜೊತೆ ನಿಲ್ಬೇಕು, ಇಡೀ ಹಿಂದೂಗಳು ನನ್ನ ಜೊತೆ ನಿಲ್ಬೇಕು. ನಾವು ಎಲ್ಲೂ ಗಲಾಟೆ ಮಾಡಲ್ಲ, ನಾವು ಶಾಂತಿವಾಗಿ ಬರ್ತೀವಿ, ನಾವು ಶಾಂತಿವಾಗಿ ಬರ್ತೀವಿ. ನಮ್ಮನ್ನ ನೀವು ನಿಲ್ಸೋದಾಗ್ಲಿ, ಅದಕ್ಕೆ ತಡೆ ತರೋದಾದ್ರೆ ಮಾಡಿದ್ರೆ ನಾವು ಅಲ್ಲೇ ಬೆತ್ತಲೆ ಆಗ್ತೀವಿ, ನಾವು ಅಲ್ಲೇ ಬೆತ್ತಲೆ ಆಗ್ತೀವಿ. ಪೊಲೀಸವರು ನಮ್ಮನ್ನ ಹಿಡಿದು ಒಳಗಾಕೋದಾಗ್ಲಿ, ನೂಕಿ ತಗೊಂಡೋಗೋದಾಗ್ಲಿ ಏನಾದ್ರೆ ಮಾಡಿದ್ರೆ ನಾವು ಅಲ್ಲೇ ಬೆತ್ತಲೆ ಆಗ್ತೀವಿ. ಇದನ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ. ನಾನು ಬರುವಂತ ದಿವಸ ಮುಂದಕ್ಕೆ ನಾನು ಕರೆ ಕೊಟ್ಟೇ ಕೊಡ್ತೇನೆ. ಇಡೀ ಕರ್ನಾಟಕದ ರಾಜ್ಯದ ಎಲ್ಲರೂ ಈ ಒಂದು ವಿಚಾರದಲ್ಲಿ ನಮಗೆ ಸಪೋರ್ಟ್ ಮಾಡಿ. ನಮಗೆ ಬೇಕಾಗಿರೋದು ದೇವಸ್ಥಾನ ಅಲ್ಲ, ನಮಗೆ ದೇವಸ್ಥಾನ ಬೇಕಾಗಿಲ್ಲ. ದೇವಸ್ಥಾನ ನೀವು ಇಟ್ಕೊಳ್ಳಿ, ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ನಮಗೆ ಬೇಕಾಗಿಲ್ಲ. ಆದ್ರೆ ಆ ಒಂದು ನಮ್ಮ ಹಿಂದೂ ದೇವಸ್ಥಾನನ ನೀವು ಇಟ್ಕೊಂಡು ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ ಹೋರಾಟಕ್ಕಂತ ಜನ ಬಂದಾಗ ಅವ್ರನ್ನ ನೀವು ಬೇಡ ಬೇಡದ ಕೇಸ್ಗಳನ್ನ ಹಾಕಿಸ್ಬಿಟ್ಟು ಬಾಯಿ ಮುಚ್ಚೋಕೆ ನೋಡ್ತಾ ಇದ್ದೀರಲ್ವಾ, ಇದಕ್ಕೆಲ್ಲ ನಿಮಗೆ ಶಕ್ತಿ ಬಂದಿರೋದೇ ಆ ದೇವಸ್ಥಾನದ ಹಣದಿಂದ. ಆ ಒಂದೇ ಕಾರಣಕ್ಕೆ ನಾವು ಸುಮ್ಮನೆ ಕೂರಲ್ಲ, ಕೂರೋದೇ ಇಲ್ಲ. ಇದನ್ನ ನನ್ನ ಹತ್ರ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾಡಿಸ್ತಿದಾರಂತ ತಿಳಿಬೇಡಿ. ಇದು ನಾನು ಸ್ವತಃ ಮಾಡ್ತಿರೋದು. ನಾನು ಡಿ ಸಿ ಆಫೀಸಿಗೆ ಬಂದೇ ಬರ್ತೇನೆ. ಐನೂರು ಕೇಸರಿ ಸೇನೆಯ ನನ್ನ ಅಣ್ಣ ತಮ್ಮಂದಿರನ್ನ ನಾನು ಕರ್ಕೊಂಡು ಬರ್ತೇನೆ, ಹಿಂದೂಗಳನ್ನ ಹಿಂದೂಗಳನ್ನ ನಾನು ಕರ್ಕೊಂಡು ಬರ್ತೇನೆ, ಐನೂರು ಜನ ನಾನು ಕರ್ಕೊಂಡು ಬರ್ತೇನೆ. ಯಾವುದೇ ರೀತಿಯಲ್ಲಿ ಕಾನೂನು ಪ್ರಕಾರ ನಾವು ವಿರುದ್ಧ ಹೋಗಲ್ಲ. ಆದರೆ ನಮ್ಮನ್ನ ತಡೆದ್ರೆ ನಾವು ಅಲ್ಲೇ ಬೆತ್ತಲೆ ಆಗ್ತೀವಿ, ಅಲ್ಲೇ ಬೆತ್ತಲೆ ಆಗ್ತೀವಿ ನಾವು. ನೀವು ನಮ್ಮನ್ನ ಯಾವುದೇ ರೀತಿಯಲ್ಲಿ ತಡೆಯಕ್ಕೆ ಪ್ರಯತ್ನ ಪಡಬೇಡಿ. ನಾವು ನ್ಯಾಯ ನ್ಯಾಯಕ್ಕಾಗಿ ಬರ್ತಾ ಇದ್ದೀವಿ. ಇಲ್ವಾ ನಿಮ್ಮಿಂದ ಇಷ್ಟು ತನಿಖೆಗಳು ನಡೀತಾ ಉಂಟು, ಸುಪ್ರೀಂ ಕೋರ್ಟ್ ವರೆಗೆ ಮ್ಯಾಟರ್ ಹೋಗಿದೆ ಅಲ್ವಾ? ಹಾಗಾದ್ರೆ ಒಂದು ಕೆಲಸ ಮಾಡಿ, ಟಿಕೆಟ್ ಇದೆ, ಸತ್ಯಾಂಶ ಅಲ್ಲಿ ಉಂಟಲ್ವಾ? ಕೊಂದವನು ಯಾರು ಅನ್ನೋದಿಕ್ಕೆ ಸೌಜನ್ಯನ ಆ ಟಿಕೆಟ್ ಅಲ್ಲೇ ಉಂಟಲ್ವಾ ಉತ್ತರ? ಅದನ್ನ ಕರ್ಸಿ, ಸಂದೇಶನ ಕರ್ಸಿ. ಇಷ್ಟು ದಿವಸ ಆದ್ರೂ ಎಸ್ ಐ ಟಿಗೆ ಸಂದೇಶನ ಯಾಕೆ ಕರೆಸ್ಲಿಲ್ಲ? ಆ ಒಂದು ಮುತ್ಕಿ ಇದ್ಲಲ್ವಾ ಅನ್ಕೊಂಡು ಅವಳನ್ನ ಕರ್ಸಿದ್ರಿ, ಕೇಳಿದ್ರಲ್ವಾ? ಆಮೇಲೆ ಹೇಳಿದ್ಲು ನೋಡಿ, ನಮಗೆ ಮಂಜುನಾಥ ಗೌಡರು ತುಂಬಾ ಸಹಾಯ ಮಾಡಿದ್ರು, ಬಹಳ ಒಳ್ಳೆಯವರು, ಹಂಗೆ ಹಿಂಗೆ ಎಲ್ಲ ಹೇಳಿದ್ಲಲ್ವಾ? ಅದೇ ತರ ಸಂದೇಶನ ಯಾಕೆ ಕರೆಸ್ಲಿಲ್ಲ? ಆ ಟಿಕೆಟ್ ಬಗ್ಗೆ ಯಾಕೆ ನೀವು ವಿಚಾರಿಸ್ತಾ ಇಲ್ಲ? ಎಲ್ಲಾ ವಿಚಾರದಲ್ಲೂ ನೀವು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರ ಮೇಲೆ ಕೇಸ್ ಹಾಕಿದ್ರಲ್ವಾ? ಈ ವಿಚಾರದಲ್ಲಿ ಸಂದೇಶ ಹತ್ರ ಕೂಡ ಮಹೇಶ್ ಶೆಟ್ಟಿಯೇ ಹೇಳ್ಸಿರೋದು ಅಂತ ಒಂದು ಕೇಸ್ ಹಾಕಿ ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ ಹಾಕಿ, ಅವಾಗ್ಲಾದ್ರೂ ನೀವು ಸಂದೇಶನ ಕರೆಸ್ಬೋದಲ್ವಾ? ಒಂದು ಕೇಸ್ ಹಾಕಿ ನಮ್ಮ ಅಣ್ಣ ಮೇಲೆ ಹಾಕಿ ನೀವು, ಅವಾಗ್ಲಾದ್ರೂ ಸಂದೇಶನ ಕರೆಸ್ಬೇಕಲ್ವಾ? ಸ್ಟೇಷನ್ಗೆ ಬಾಯಿ ಬಿಡಿಸ್ಬೇಕಲ್ವಾ? ಟಿಕೆಟ್ ಎಲ್ಲಿ? ಯಾರು ಆ ಟಿಕೆಟ್? ಅವನು ಯಾಕೆ ಹೇಳಿರೋದು? ಇಷ್ಟು ದೊಡ್ಡ ಹೋರಾಟಗಾರ ಯಾಕೆ ಸುಳ್ಳು ಹೇಳಿದಾಗಾದ್ರೆ? ನನ್ನ ಹತ್ರ ಉಂಟು, ಸಾಕ್ಷಿ ಉಂಟು ಅಂತ ಯಾಕೆ ಸುಳ್ಳು ಹೇಳಿದ್ದು? ಸತ್ಯ ಹೇಳಿದ್ದಕ್ಕೇನೆ ಇವರು ತಡೆ ತಂದಿದ್ದಲ್ವಾ? ಹೌದಲ್ವಾ? ಯಾರ್ದು ನೀವು ಹೊಟ್ಟೆ ಉರಿಸ್ತಿದ್ದೀರಾ? ಯಾರ್ದು ತಲೆ ಹಾಳು ಮಾಡ್ತಿದ್ದೀರಾ? ಎಲ್ಲ ಗೌಡ ಸಮುದಾಯದವರು ಈ ವಿಚಾರದಲ್ಲಿ ಸಪೋರ್ಟ್ ಮಾಡಿ ಮುಂದೆ ಬನ್ನಿ. ನೀವೆಲ್ಲರೂ ಬಾಯಿ ಮುಚ್ಚಿ ಕೂತಿರೋದ್ರಿಂದ ಇವತ್ತು ಇಷ್ಟೆಲ್ಲ ಆಗಿದೆ. ನಾನು ಮತ್ತೊಂದ್ಸಲ ಹೇಳ್ತೇನೆ, ನಮ್ಮ ಬ ಬಂಟರ ಸಮುದಾಯದ ಎಲ್ಲಾ ಶೆಟ್ಟಿಗಳ ಹತ್ರ ನಾನು ಕೇಳೋದು ಒಂದೇ, ನಿಮ್ಮ ಕಣ್ಮುಂದೆ ಕೂಡ ಇದೇ ಇದೆ. ಒಬ್ಬ ಮಹೇಶ್ ಶೆಟ್ಟಿ ತಿಮರೋಡಿ ನಮ್ಮ ಬಂಟರ ಸಮುದಾಯದ ಒಬ್ಬ ಮಗ, ನಿಮ್ಮೆಲ್ಲರ ಮನೆಯ ತಾಯಿಯ ಮಗ, ಇವತ್ತು ಈ ಪರಿಸ್ಥಿತಿಲಿ ಬಂದಿದಾರಲ್ವಾ? ಗಡೀಪಾರ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಅಲ್ಲಿಗೆ ಇಲ್ಲಿಗೆ ಓಡಿಸ್ತಾ ಇದಾರಲ್ಲ. ಬರೀ ಬರೀ ನಾವೊಂದು ಐವತ್ತು ಶೆಟ್ಟಿಗಳು ಒಟ್ಟಾದ್ರೆ ಸಾಕು, ನಮ್ ಜೊತೆ ಬನ್ರಿ, ಬರೀ ಐವತ್ತು ಶೆಟ್ಟಿಗಳು ಬನ್ನಿ ನೀವು, ಬರೀ ನಮಗೆ ಒಂದು ಐವತ್ತು ಶೆಟ್ಟಿಗಳು ನಮ್ ಜೊತೆ ಬಂದು ನಿಲ್ಲಿ. ನೋಡಿ, ಇಲ್ಲೇ ಇದೆ ಸತ್ಯ. ನಾವು ಇದಕ್ಕೋಸ್ಕರ ಹೋರಾಟ ಮಾಡ್ತಿದ್ದೀವಿ, ಇದಕ್ಕೋಸ್ಕರ ಎದೆ ಕೊಟ್ಟು ನಿಂತಿದ್ದೀವಿ ನಾವು. ಯಾವುದಕ್ಕೆ? ಟಿಕೆಟ್ ನಮಗೆ ಗೊತ್ತಿದೆ, ಅವನು ಅಮೆರಿಕಕ್ಕೆ ಹೋಗೇ ಇಲ್ಲ ಅನ್ನೋದು ನಮಗೆ ಗೊತ್ತಿದೆ, ಅದಕ್ಕೆ ಸಾಕ್ಷಿ ಸಂದೇಶ ಹತ್ರ ಉಂಟು ಅಂತ ಹೇಳಿದಾಗ ತಡೆ ತಂದಿದ್ದಾರಲ್ಲ, ಅದನ್ನ ಹೊರಗೆ ತರ್ಸಕ್ಕೆ ನಮ್ ಜೊತೆ ಒಂದು ಐವತ್ತು ಶೆಟ್ಟಿಗಳು ಬನ್ನಿ, ಬರೀ ಐವತ್ತು ಶೆಟ್ಟಿಗಳು ಬನ್ನಿ ಸಾಕು. ನೋಡಿ ನಾವು ಇವ್ರನ್ನ ಯಾವ ರೀತಿ ಆಟ ಆಡಿಸ್ತೀವಿ ಅಂತ. ಇವರು ನಾವು ಯಾವುದೇ ರೀತಿಯಲ್ಲಿ ಹೋರಾಟ ಮಾಡಬಾರ್ದು, ನಾವು ಏನು ಮಾತಾಡಬಾರ್ದು. ಯಾಕೆ ನಮ್ಮನೆ ಹೆಣ್ಮಕ್ಳನ್ನ ನೀವು ಅರೆಬೆತ್ತಲೆ ಮಾಡಿ ಫೋಟೋ ಅಪ್ಲೋಡ್ ಮಾಡಿಸ್ತಿರಲ್ವಾ, ಅವಾಗ ನಾವು ಸುಮ್ಮನೆ ಕೂರ್ಬೇಕಾ? ನಾವೇನ್ ಗಂಡಸ್ರಲ್ವಾ? ನಮ್ಮ ಮೇಲೆ ಏನ್ ಕೇಸ್ ಹಾಕಿಸ್ತಾರೆ, ಅದ ಹಾಕಿಸ್ತಾರೆ, ಇದ್ ಹಾಕಿಸ್ತಾರೆ ಅಂತ ಹೇಳ್ಕೊಂಡು ನಾವು ಸುಮ್ಮನೆ ಇರ್ಬೇಕಾ? ನಮ್ಮ ಅಣ್ಣ ಹೇಳ್ದಂಗೆ ನೀವು ನಮ್ದು ಶಾಟನ್ನು ತರ್ಕೊಳಕ್ಕಾಗಲ್ಲ.
ನಮಗೆ ಗೊತ್ತಿದೆ ಇಲ್ಲಿ ಈ ಅತ್ಯಾಚಾರಿಗಳು ಮಾಡ್ತಿರೋ ಕೆಲಸ ಉಂಟಲ್ಲ, ಹಾಳು ಕೆಲಸ, ಇದರಿಂದ ನೀವು ನಮ್ದು ಏನು ತರ್ಕೊಳಕ್ಕಾಗಲ್ಲ ಅಂತ ನಮಗೆ ಗೊತ್ತಿದೆ. ನಿಮ್ ಕೈಲಿ ಏನು ಮಾಡಕ್ಕಾಗಲ್ಲ. ನಾವು ಯಾವತ್ತೂ ಕೂಡ, ನಾನು ಯಾವುದೇ ರೀತಿಯಲ್ಲೂ ನಾನು ಯಾವುದೇ ಪೊಲೀಸ್ ಅಧಿಕಾರಿನ ಆಗಿರ್ಬೋದು, ಇನ್ಯಾರನ್ನೇ ನಾನು ಯಾವತ್ತೂ ಕೆಟ್ಟದಾಗಿ ಹೇಳಕ್ ಹೋಗಿಲ್ಲ, ಹೇಳೋದು ಇಲ್ಲ. ನನಗೆ ಗೊತ್ತಿದೆ ಈ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಇದು ಬಂದು ಅಲ್ಲಿಯ ಪೊಲೀಸವ್ರ ಕೈಯಲ್ಲಿ ಮಾತ್ರ ಇದೆ ಅಂತ ನಾನು ಹೇಳಕ್ ಹೋಗಿಲ್ಲ ಯಾವತ್ತು. ಅವ್ರು ಮಾಡಿದ್ದೇ ಮಾಡ್ತಾರೆ, ಅವ್ರ ಮನ್ಸಿಗೆ ಬಂದಿದ್ದೇ ಮಾಡ್ತಾರೆ, ಆತರ ನಾನು ಹೇಳಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿಯ ಪೊಲೀಸ್ ಅಧಿಕಾರಿಗಳ ಮೇಲೂ ಕೂಡ ಒಂದು ಅಧಿಕಾರಿ ಇದ್ದಾರೆ, ಎಸ್ ಪಿ ಇದ್ದಾರೆ, ಡಿ ಸಿ ಇದ್ದಾರೆ, ಕಮಿಷನರ್ ಇದ್ದಾರೆ. ಯಾರನ್ನ ನಾವು ತಡೆ ನಿಲ್ಲಿಸೋದು, ಯಾರನ್ನ ಯಾರನ್ನ ನಾವು ಕೇಳೋದು? ಇದು ಇಲ್ಲಿ ಏನಾದ್ರೆ ಆದ್ರೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅವ್ರು ಸರಿ ಇಲ್ಲ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅವ್ರು ಸರಿ ಇಲ್ಲ ಅಂತ ನಾವು ಯಾರು ತಿಳ್ಕೊಳ್ಳೋದೇ ಬೇಡ. ಅಲ್ಲಿ ಅವರು ಸರಿ ಇದ್ದಾರೆ, ಅವ್ರದ್ದೇನ್ ತಪ್ಪಿಲ್ಲ. ನಮ್ಮ ಮಂಗಳೂರಿನ ಎಸ್ ಪಿ ಕೂಡ ಸರಿ ಇದ್ದಾರೆ, ಅವ್ರದ್ದು ಏನ್ ತಪ್ಪಿಲ್ಲ. ಕಮಿಷನರ್ ಕೂಡ ಸರಿ ಇದ್ದಾರೆ, ಅವ್ರದ್ದು ತಪ್ಪಿಲ್ಲ. ಯಾರ್ದು ತಪ್ಪು? ಸಿಸ್ಟಮ್ ಹಾಳು ಮಾಡಿದ್ದಾರೆ. ಹೆಂಗೆ, ಯಾವ ರೀತಿ ಅಂತ ಹೇಳಿದ್ರೆ, ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರಿಗೆ ಕನೆಕ್ಷನ್ ಇದೆ, ಯಾರು ಏನು ಮಾಡಕ್ಕಾಗಲ್ಲ. ಕಮಿಷನರ್ ಮೇಲೆ ಒಬ್ರಿದ್ದಾರೆ, ಪಿ ಎಂ ಇದ್ದಾರೆ, ಸಿ ಎಂ ಇದ್ದಾರೆ, ಹೋಮ್ ಮಿನಿಸ್ಟರ್ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಒಟ್ಟಾಗಿ ಕೊನೆಗೆ ರಾಜ್ಯಸಭಾ ಸದಸ್ಯ ಆದಂತ ವೀರೇಂದ್ರ ಹೆಗ್ಗಡೆ ಹತ್ರ ಬರ್ತಾರೆ. ಎಲ್ಲರೂ ಒಟ್ಟಾಗಿದ್ದಾರೆ, ಯಾರು ಕೂಡ ಮುಂದೆ ಹೋಗಕ್ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಆ ಸಿಸ್ಟಮ್ ಆ ತರ ಉಂಟು. ಅದಕ್ಕಾಗಿ ನಾವು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ಇರುವಂತ ಪೊಲೀಸ್ ಅವರು ಸರಿ ಇಲ್ಲ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅವರು ಸರಿ ಇಲ್ಲ ಅಂತ ನಾವು ಹೇಳಕ್ಕೆ ಸಾಧ್ಯನೇ ಇಲ್ಲ, ಹೇಳಲೂಬಾರ್ದು. ಅವ್ರು ಸರಿ ಇದ್ದಾರೆ, ಅವ್ರ ಅವ್ರ ಡ್ಯೂಟಿನ ಅವ್ರು ಮಾಡ್ತಾ ಇದ್ದಾರೆ. ಯಾರಾದ್ರೂ ಅಷ್ಟೇ, ಆ ಜಾಗದಲ್ಲಿ ನಾನು ಇದ್ರು ನಾನು ಅವ್ರು ಹೇಳ್ದಾಗೆ ನಾನು ಮಾಡಬೇಕು. ಯಾರು ಹೇಳ್ದಾಗೆ? ವೀರೇಂದ್ರ ಹೆಗ್ಗಡೆ ಹೇಳ್ದಾಗೆ ಮಾಡೋದಲ್ಲ, ಎಸ್ ಪಿ ಹೇಳ್ದಾಗೆ ಮಾಡೋದಲ್ಲ, ಕಮಿಷನರ್ ಹೇಳ್ದಾಗೆ ಮಾಡೋದಲ್ಲ, ಸಿ ಎಂ ಹೇಳ್ದಾಗಲ್ಲ, ಹೋಮ್ ಮಿನಿಸ್ಟರ್ ಹೇಳ್ದಾಗಲ್ಲ, ಪಿ ಎಂ ಹೇಳ್ದಾಗಲ್ಲ, ಯಾರು ಹೇಳ್ದಾಗೆ? ಒಟ್ರಾಸಿ ಆ ಸಿಸ್ಟಮ್ ಒಬ್ಬ ಆಪರೇಟ್ ಮಾಡ್ತಾ ಇದ್ದಾನೆ. ಆ ಒಬ್ಬ ಬಲಿಷ್ಠ ವ್ಯಕ್ತಿ ಯಾರು ಇರ್ಬೋದು, ಅವನಿಂದ ಇವರಿಗೆಲ್ರಿಗೂ ಫಂಡ್ ಹೋಗ್ಬೋದು, ಎಲೆಕ್ಷನ್ ಬಂದಾಗ ಹಣ ಹೋಗ್ಬೋದು, ಬೇರೆ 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 ರೀತಿಯಲ್ಲಿ ಪೋಸ್ಟ್ಗಳು ಸಿಗ್ತವೆ. ಎಕ್ಸಾಂಪಲ್, ಒಬ್ಬ ಸಣ್ಣ ಅಧಿಕಾರಿಗೆ ಸಡನ್ಲಿ ಆಗಿ ಅವನ್ನ ಪ್ರಮೋಷನ್ ಮಾಡಿ ದೊಡ್ಡ ಆಫೀಸರ್ ಮಾಡ್ತಾರೆ. ಇದೆಲ್ಲ ಒಂದು ಕಂಟ್ರೋಲರ್ ಒಬ್ಬ ಇದ್ದಾನೆ. ಆ ಒಂದು ಕಾರಣಕ್ಕೆ ಎಲ್ಲ ಈ ಒಂದು ಚೈನ್ ಸಿಸ್ಟಮ್ ಏನಿದೆ ಇದು ಆ ರೀತಿ ವರ್ಕ್ ಮಾಡುತ್ತೆ. ಅದಕ್ಕೋಸ್ಕರ ನಾವು ಧರ್ಮಸ್ಥಳ ಪೊಲೀಸ್ ಆಗಿರ್ಲಿ, ಬೆಳ್ತಂಗಡಿ ಪೊಲೀಸ್ ಆಗ್ಲಿ, ಯಾರನ್ನು ಕೆಟ್ಟವ್ರಂತ ಹೇಳಬೇಡಿ. ಅವ್ರು ಯಾರು ಕೆಟ್ಟವ್ರು, ನನ್ನ ಪ್ರಕಾರ ಅವ್ರು ಕೆಟ್ಟವರಿಲ್ಲ.
ಅವ್ರು ಏನೂ ಅಲ್ಲ ಈ ಈ ವಿಚಾರದಲ್ಲಿ. ಅವರಿಗೆ ಒಂದು ಕೇಸ್ ಬರುತ್ತೆ, ಅದನ್ನು ತಗೋಬೇಕಾ ಬೇಡವಾ? ಎಸ್ ಪಿನ ಕೇಳ್ತಾರೆ, ಎಸ್ ಪಿ ಕಮಿಷನರ್ನ ಕೇಳ್ತಾರೆ, ಕಮಿಷನರ್ ಸಿ ಎಂನ ಕೇಳ್ತಾರೆ, ಸಿ ಎಂ ಹೋಮ್ ಮಿನಿಸ್ಟರ್ನ ಕೇಳ್ತಾರೆ, ಅವ್ರು ಪಿ ಎಂನ ಕೇಳ್ತಾರೆ, ಕೊನೆಗೆ ರಾಜ್ಯಸಭಾ ಸದಸ್ಯರನ್ನ ಕೇಳ್ತಾರೆ. ಏನ್ ಮಾಡಕ್ಕಾಗುತ್ತೆ? ಅದೇ ಒಬ್ಬ ಪಾಪದವನೊಬ್ಬ ಯಾವನಾದ್ರೆ ಇದ್ರೆ ಅವನ ಮೇಲೆ ಸಡನ್ಲಿ ಕೇಸ್ ಆಗುತ್ತೆ, ಒಳಗಾಕಿಸ್ತಾರೆ. ನಾವು ನಿಷ್ಠಾವಂತರು, ನಾವು ಇದನ್ನ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಒಬ್ಬ ಬಡವನ್ನ ಬೇಗ ಜೈಲಿಗೆ ಹಾಕ್ಬಿಡ್ತಾರೆ. ಇವ್ರನ್ನ ಯಾಕೆ ಆಗ್ತಾ ಇಲ್ಲ? ನಾವು ಯೋಚನೆ ಮಾಡಬೇಕು. ಮೊನ್ನೆ ಪುತ್ತೂರಲ್ಲಿ ಒಬ್ಬ ಎಂ ಎಲ್ ಎ ಮುಖಂಡ, ಬಿಜೆಪಿ ಮುಖಂಡ, ಇವನ ಮಗ ಒಂದು ಹೆಣ್ಣು ಮಗಳನ್ನ ಮದುವೆ ಆಗ್ತೀನಂತ ಒಪ್ಸಿ ಅವಳ ಜೊತೆ ಮಲ್ಗಿ ಮಗು ಹುಟ್ಸಿ ನಾಪತ್ತೆ ಆಗಿದ್ದಾನೆ ಅಲ್ವಾ? ಅವನೇ ಅಪ್ಪ ಅನ್ನೋದು ಗೊತ್ತಾಯ್ತು. ಆ ಮಗು ಇವತ್ತು ಆರು ಏಳು ತಿಂಗಳು ಮಗುಗಾಯ್ತು. ಯಾಕೆ ಯಾವ ಬಿಜೆಪಿ ಸರ್ಕಾರದವರು ಏನಾದ್ರೆ ಅದಕ್ಕೊಂದು ನ್ಯಾಯ ಕೊಡಿಸ್ತಾ ಇದ್ದಾರಾ? ಯಾಕೆ ಅವನಿಗೆ ಆ ಹುಡುಗಿನ ಮದುವೆ ಆಗ್ಬಾರ್ದಾ? ಏನಾಯ್ತು ಮದುವೆ ಆದ್ರೆ? ಸಣ್ಣ ಏಜಲ್ಲಿ ಅವನಿಗೆ ಮಲ್ಗಕ್ಕೆ ಗೊತ್ತುಂಟು, ಆ ಹುಡುಗಿ ಜೊತೆ ಸಂಸಾರ ಮಾಡಕ್ಕೆ ಗೊತ್ತಿಲ್ವಾ? ಅವನ ಅಪ್ಪ ಒಬ್ಬ ಬಿಜೆಪಿ ಅವನು, ಬಿಜೆಪಿ ಸರ್ಕಾರದವನು. ನಾಚಿಕೆ ಆಗ್ಬೇಕು ತಾನೆ ನಿಮ್ಗೆಲ್ರಿಗೂ? ಯಾಕೆ ನೀವು ನ್ಯಾಯ ಕೊಡಿಸ್ತಾ ಇಲ್ಲ? ಅವನು ನಿಮ್ಮ ರಾಜಕೀಯ ಪಕ್ಷದಲ್ಲಿ ಇದ್ದಾನೆ, ಅವಂದು ಮಗ ಅನ್ನೋದಕ್ಕೋಸ್ಕರ ಅವನ್ನ ಕಾಪಾಡ್ತಿದ್ದೀರಾ. ಯಾಕೆ ನೀವು ಕಾಂಗ್ರೆಸ್ ಅವ್ರು ಯಾಕೆ ಸುಮ್ಮನೆ ಇದ್ದೀರಾ? ನೀವ್ಯಾಕೆ ಹೋರಾಟ ಮಾಡಲ್ಲ? ಬನ್ನಿ, ನೀವು ಹೋರಾಟ ಮಾಡಿ, ಆ ಹೆಣ್ಮಗಳ ವಿರುದ್ಧ ನಿಲ್ಲಿ. ನೀವು ನೀವು ನ್ಯಾಯ ಕೊಡ್ಸಲ್ಲ. ಯಾಕಂತ ಹೇಳಿದ್ರೆ ನೀವೆಲ್ಲರೂ ಒಂದೇ. ರಾತ್ರಿ ನಿಮ್ದು ಎಲ್ರದ್ದು ಊಟ ಒಂದೇ ತಟ್ಟೆಯಲ್ಲಿ ಆಗುತ್ತೆ. ಇಲ್ಲಿ ಇವರು ಹೋರಾಟ ಮಾಡೋರು ಮಾತ್ರ ಬೇರೆ ಬೇರೆಯವರು, ನೀವು ನ್ಯಾಯ ಕೊಡ್ಸಲ್ಲ. ಅದೇ ರೀತಿ ಅದೇ ರೀತಿ ಈ ಸೌಜನ್ಯ ಜೊತೆ ಆಗ್ತಾ ಬಂದಿದೆ. ನಮಗಿವತ್ತು ಸಾಕ್ಷಿ ಸಿಕ್ಕಿದೆ. ಅಮೆರಿಕ ಹೋದವನು ಬೇರೆ ಯಾರೋ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅದಕ್ಕೆ ಸಾಕ್ಷಿ ಉಂಟು. ಅದನ್ನ ನಾವಿವತ್ತು ನಿಮ್ ಮುಂದೆ ಇಡಬೇಕು ಅಂದ್ರೆ ಸಂದೇಶನ ನೀವು ಅರೆಸ್ಟ್ ಮಾಡಿ, ಸಂದೇಶನ ಕರೆಸಿ ಕೇಳಿ ಟಿಕೆಟ್ ಎಲ್ಲಿ ಅಂತ. ಯಾಕೆ ತಡೆ ತರಬೇಕು? ತಡೆ ಯಾಕೆ ತರಬೇಕು? ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡದ ಒಂದು ಟಿಕೆಟ್ ಕೈಯಲ್ಲಿದೆಯಲ್ಲ ಯಾರು ಅವನು ಅಂತ, ಅದಕ್ಕೆ ಯಾಕೆ ತಡೆ ತರಬೇಕು? ಇದು ಡೈರೆಕ್ಟ್ ಆಗಿ ವೀರೇಂದ್ರ ಹೆಗಡೆಗೆ ನಾನು ಕೇಳ್ತಾ ಇದ್ದೀನಿ. ನೀನು ಕೂಡ ಪೊಲೀಸ್ ಸ್ಟೇಷನ್ಗೆ ಬಂದು ಇದಕ್ಕೆ ಆನ್ಸರ್ ಕೊಡು, ಇಲ್ಲ ಅಂದ್ರೆ ಯಾಕೆ ತಡೆ ತಂದಿದೀಯಾ ಅಂತ ಬಹಿರಂಗವಾಗಿ ಇದಕ್ಕೆ ಒಂದು ಉತ್ತರ ಕೊಡು. ನಾನು ಕೇಸರಿ ಸೇನೆಯ ಐನೂರು ಹಿಂದೂಗಳನ್ನ ಕರ್ಕೊಂಡು ಬಂದೇ ಬರ್ತೇನೆ. ನಾನು ಧರ್ಮಸ್ಥಳ ದೇವಸ್ಥಾನವನ್ನ ಸರ್ಕಾರದ ಆಡಳಿತ ಆಡಳಿತಕ್ಕೆ ಒಪ್ಸಿಯೇ ಒಪ್ಪಿಸ್ತೇನೆ, ಒಪ್ಪಿಸೇ ಒಪ್ಪಿಸ್ತೇನೆ. ನಾನು ಬಿಡಲ್ಲ, ಒಪ್ಸೇ ಒಪ್ಪಿಸ್ತೇನೆ. ಮಾಡಿ, ಎಷ್ಟು ಟ್ರೋಲ್ ಮಾಡ್ತೀರಾ ಮಾಡಿ. ಧರ್ಮಸ್ಥಳ ದೇವಸ್ಥಾನವನ್ನ ಸರ್ಕಾರದ ಆಡಳಿತಕ್ಕೆ ನಾನು ಒಪ್ಸೇ ಒಪ್ಪಿಸ್ತೇನೆ. ಅದಕ್ಕೆ ನಾನು ಸಾವಿರಾರು ಹಿಂದೂಗಳನ್ನ ಒಟ್ಟು ಮಾಡ್ತೇನೆ, ಬಿಡಲ್ಲ. ಬಿಡಲ್ಲ ಅಂದ್ರೆ ಬಿಡಲ್ಲ. ನಾನು ಅಣ್ಣಪ್ಪ ಮಂಜುನಾಥ ಸ್ವಾಮಿ ಮೇಲೆ ಆಣೆ, ನಾನು ಬಿಡಲ್ಲ. ನನ್ನ ಹಿಂದೂ ದೇವಸ್ಥಾನವನ್ನ ನಾನು ಈ ಜೈನನ ಕೈಯಲ್ಲಿ ನಾನು ಬಿಡಲ್ಲ, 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 ಬಿಡಲ್ಲ.
ಒಂದ್ಸಲ ಎಲ್ರಿಗೂ ಹೇಳ್ತಾ ಇದ್ದೀನಿ, ನಮ್ಮನ್ನ ಕೆಣಕಿಸಿದ್ದಕ್ಕೆ ನಾವು ಆಕ್ಟಿವ್ ಆಗಿದ್ದೀವಿ, ನಾವು ಆನ್ ಆಗಿದ್ದೀವಿ. ಸುಮ್ಮನೆ ಇದ್ದವ್ರನ್ನ ಪದೇ ಪದೇ ಕೆಣಕಿಸ್ತೀರಾ, ಹೋರಾಟಗಾರರಿಗೆ ನೀವು ಧಕ್ಕೆ ಮಾಡ್ತಾ ಇದ್ದೀರಾ, ಅವರ ಹೋರಾಟಕ್ಕೆ ನೀವು ಅಡ್ಡ ಬರ್ತಾ ಇದ್ದೀರಾ. ಇದಕ್ಕೆಲ್ಲದಕ್ಕೂ ನಾವು ಮಾಡುವಂತ ಕೆಲಸನ ನಾವು ಮಾಡೇ ಮಾಡ್ತೀವಿ, ನಾವು ಬಿಡಲ್ಲ. ನಾನು ನನ್ನ ಕೇಸರಿ ಸೇನೆಯಿಂದ ಐನೂರು ಹಿಂದೂಗಳನ್ನ ನಾನು ಒಟ್ಟು ಮಾಡ್ತೇನೆ, ಕರೆ ಕೊಡ್ತೇನೆ. ಮುಂದೆ ಬರುವಂತ ದಿವಸ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಹಿಂದೂಗಳನ್ನ ಒಟ್ಟು ಮಾಡ್ತೇನೆ. ನಾವು ಸಾವಿರಾರು ಜನ ಡಿ ಸಿ ಆಫೀಸಿಗೆ ಬರ್ತೇವೆ, ಜಗಳಕ್ಕೆ ನಾವು ಬರಲ್ಲ, ಶಾಂತವಾಗಿ ನಾವು ಬರ್ತೇವೆ. ನಮಗೆ ಮೂರು ಪ್ರಶ್ನೆಗೆ ಉತ್ತರ ಕೊಡಬೇಕು ಡಿ ಸಿ ಅವರು, ಬಹಿರಂಗವಾಗಿ ಕೊಡಬೇಕು, ಇಡೀ ಕರ್ನಾಟಕ ಜನತೆಗೆ ಗೊತ್ತಾಗಬೇಕು ಈ ಧರ್ಮಸ್ಥಳ ಕ್ಷೇತ್ರ ದೇವಸ್ಥಾನ ಯಾರ್ದು, ಇದು ಸರ್ಕಾರಕ್ಕೆ ಸೇರುತ್ತಾ ಇಲ್ವಾ ನೀವು ಹೇಳ್ಬಿಡಿ. ಸೇರಲ್ಲ ಅಂತ ಹೇಳಿದ್ರೆ ನಾವು ಅದ್ರದ್ದು ವಿಷಯನೇ ಮಾತಾಡಲ್ಲ ಮುಂದೆ. ಇಲ್ಲ ಅದು ಕರ್ ಅದು ಸರ್ಕಾರದ ಆಡಳಿತಕ್ಕೆ ಬರೋದೇ ಇಲ್ಲ ಅಂತ ನೀವು ಹೇಳ್ಬಿಟ್ರೆ ನಾವು ಮತ್ತೆ ಕೇಳೋದಿಲ್ಲ ನಿಮ್ಮ ಹತ್ರ. ಅದ್ರ ಮೇಲೆ ಆ ದೇವಸ್ಥಾನದ ಭೂಮಿ ಯಾರದ್ದು, ಈ ಮೂರು ಪ್ರಶ್ನೆಗೆ ನೀವು ಉತ್ತರ ಕೊಟ್ಟು ಬಿಡಿ. ಅದೊಂದೇ ಸಮಸ್ಯೆ ಇವತ್ತು ಪ್ರತಿಯೊಬ್ಬನಿಗೂ ಕೂಡ ಆ ವಿಚಾರಣೆ ಗೊತ್ತಿಲ್ಲ, ದೇವಸ್ಥಾನ ಯಾರ್ದು ಗೊತ್ತೇ ಇಲ್ಲ ಯಾರಿಗೂ. ಅದನ್ನ ನಮಗೆ ತಿಳ್ಕೋಬೇಕು, ನನಗೂ ತಿಳ್ಕೋಬೇಕು. ನಾನು ಅದನ್ನೇ ಅನ್ಕೊಂಡಿದ್ದೀನಿ, ಇದು ನಮ್ ದೇವಸ್ಥಾನ ಅಂತ. ಅದನ್ನ ನೀವು ಬಹಿರಂಗವಾಗಿ ಹೇಳ್ಬಿಡಿ, ಇಲ್ಲ ಅದು ಹಿಂದೂಗಳದ ದೇವಸ್ಥಾನ ಅಲ್ಲ, ಹಿಂದೂಗಳದ ಕೈಗೆ ಸೇರೋ ಹಾಗೆ ಇಲ್ಲ, ಅದು ಗೌರ್ಮೆಂಟ್ ಆಡಳಿತಕ್ಕೆ ಬರೋದೇ ಇಲ್ಲ, ಇದನ್ನ ಬಹಿರಂಗವಾಗಿ ಹೇಳ್ಬಿಡಿ, ಎಲ್ಲರಿಗೂ ತಿಳಿಲಿ, ಪೇಪರ್ ಅಲ್ಲಿ ಬೇಡ, ಹೇಳ್ಬಿಡಿ ನೀವು ಡಿ ಸಿ ಅವರು.
ಜಸ್ಟಿಸ್ ಫಾರ್ ಸೌಜನ್ಯ ಎಲ್ಲ ಹೋರಾಟಗಾರರಿಗೂ, ಸಾಮಾಜಿಕ ಹೋರಾಟಗಾರರಿಗೂ, ಸೌಜನ್ಯ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ಜಸ್ಟಿಸ್ ಫಾರ್ ಸೌಜನ್ಯ. ಜೈ ಸೌಜನ್ಯ.